ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ಪ್ರಜ್ವಲ್ ರೇವಣ್ಣಗೆ ಜೈಲಾಧಿಕಾರಿಗಳು ಕೈದಿ ನಂಬರ್ ಕೊಟ್ಟಿದ್ದೂ ಆಗಿದೆ. ಸಜಾ ಕೈದಿಯಾಗಿ ಪ್ರಜ್ವಲ್ ಎರಡು ರಾತ್ರಿಯನ್ನ ಜೈಲಿನಲ್ಲಿ ಕಳೆದಿದ್ದಾರೆ. ಇನ್ಮುಂದೆ ಸಾಮಾನ್ಯ ಕೈದಿಗಳಂತೆ ಪ್ರಜ್ವಲ್ ಬದುಕಬೇಕಾಗಿದೆ. ಇದರ ಜೊತೆಗೆ ಸಂಸದನಾಗಿ ಲಕ್ಷ ಲಕ್ಷ ಪಡಿತಿದ್ದ ಪ್ರಜ್ವಲ್ ಸದ್ಯಕ್ಕೆ ಜೈಲಿನಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಬೇಕಾಗತ್ತೆ. ಇದಕ್ಕೆ ದಿನಕ್ಕೆ ಸಿಗೋದು ಕೇವಲ ಐನೂರ ನಲವತ್ತು ರೂಪಾಯಿ ಮಾತ್ರ. ದೊಡ್ಡಗೌಡರ ಕುಟುಂಬದ ಕುಡಿಯಾಗಿ ಸಂಸದ್ ಸದಸ್ಯನಂತ ಉನ್ನತ ಹುದ್ದೆಯಲ್ಲಿಟ್ಕೊಂಡು ಕೋಟಿ ಕೋಟಿ ಕಾರಲ್ಲಿ ಓಡಾಡ್ಕೊಂಡು ಐಷಾರಾಮಿ ಬಂಗ್ಲೆಯಲ್ಲಿ ಬದುಕ್ತಿದ್ದ ಪ್ರಜ್ವಲ್ ತನ್ನದೇ ತಪ್ಪಿನಿಂದಾಗಿ ಇನ್ಮುಂದೆ ನಾಲ್ಕು ಗೋಡೆಗಳಲ್ಲಿ ಜೊತೆಗೆ ಜೈಲಿನಲ್ಲಿ ಕೂಲಿ ಕೆಲಸ ಮಾಡಬೇಕಾಗತ್ತೆ. ಎಸ್, ಸಜಾ ಕೈದಿಗಳಿಗೆ ಜೈಲಿನಲ್ಲಿ ಕೆಲಸ ಮಾಡುವ ಅವಕಾಶವಿದೆ. ಜೈಲಿನ ನಿಯಮಗಳ ಅನ್ವಯ ಯಾವುದೇ ಒಬ್ಬ ಕೈದಿ ಜೈಲಿನಲ್ಲಿ ದುಡಿಮೆಗಾಗಿ ಕೆಲಸ ಮಾಡಬಹುದು. ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಯುವುದು, ಕರಕುಶಲ ವಸ್ತು, ಮರಗೆಲಸ ಸೇರಿ ಯಾವುದಾದರೂ ಒಂದು ಕೆಲಸವನ್ನ ಅವರು ಆಯ್ಕೆ ಮಾಡಿಕೊಳ್ಳಬಹುದು. ಎಂಟು ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ ದಿನಕ್ಕೆ ಐನೂರ ನಲವತ್ತು ರೂಪಾಯಿ ಕೂಲಿಯನ್ನ ನೀಡಲಾಗುತ್ತೆ. ಈ ನಿಯಮ ಪ್ರಜ್ವಲ್ಗೂ ಅನ್ವಯವಾಗತ್ತೆ. ಇದರ ಪ್ರಕಾರ ಪ್ರಜ್ವಲ್ ರೇವಣ್ಣ ದಿನಕ್ಕೆ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ ಐನೂರ ನಲವತ್ತು ರೂಪಾಯಿ ಸಂಬಳ ಸಿಗುತ್ತೆ. ಒಟ್ನಲ್ಲಿ ಲೋಕಸಭೆ ಸದಸ್ಯನಾಗಿ ಕೂತಲ್ಲೇ ಲಕ್ಷ ಲಕ್ಷ ಎಣಿಸ್ಕೊಳ್ತಿದ್ದ ಪ್ರಜ್ವಲ್ ಈಗ ಮೈ ಬಗ್ಸಿ ಎಂಟು ಗಂಟೆ ದುಡಿದ್ರೆ ಮಾತ್ರ ದುಡ್ಡು ಸಿಗತ್ತೆ. ಅದು ದಿನಕ್ಕೆ ಐನೂರ ನಲ್ವತ್ತು ರೂಪಾಯಿ ಮಾತ್ರ, ತಿಂಗಳಿಗೆ ಹದಿನೈದು ಸಾವಿರವರೆಗೂ ಆಗತ್ತೆ. ಅದು ಅವರು ಕೆಲಸ ಮಾಡ್ಬೇಕು ಅಂದ್ಕೊಂಡ್ರೆ. ಅದೇನೇ ಇರ್ಲಿ, ಸದ್ಯ ಜೈಲು ಸೇರಿರೋ ಪ್ರಜ್ವಲ್ ಸಂಬಳದ ಬಗ್ಗೆ ಎಲ್ಲೆಲ್ಲೂ ಟಾಕ್ ಆಗ್ತಿರೋದಂತೂ ನಿಜ ಬಿಡಿ.